ಮರಕುಂಬಿಯಲ್ಲಿ ಆಧುನಿಕ ಕೃಷಿ ವಿಧಾನ ಹಾಗೂ ಟ್ರ್ಯಾಕ್ಟರ್ ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿ ಕಾರ್ಯಕ್ರಮ. ಸವದತ್ತಿ ತಾಲೂಕಿನ ಮರಕುಂಬಿ ಗ್ರಾಮದ ಶ್ರೀ ದುರುದುಂಡೇಶ್ವರ ದೇವಸ್ಥಾನದಲ್ಲಿ ಮಂಗಳವಾರ ದಿನಾಂಕ 13ರಂದು ಆಧುನಿಕ ಕೃಷಿ ವಿಧಾನ ಹಾಗೂ ಟ್ರ್ಯಾಕ್ಟರ್ ತಂತ್ರಜ್ಞಾನಗಳ ಕುರಿತು ರೈತರಿಗೆ ಮಾಹಿತಿ ಕಾರ್ಯಕ್ರಮ ಸಂಪನ್ನಗೊಂಡಿತು. ಕಾರ್ಯಕ್ರಮದಲ್ಲಿ ಎಸ್ಕಾರ್ಟ್ಸ್ ಸಂಸ್ಥೆಯ ಪ್ರೇಮ ಮಾತನಾಡಿ, ಕಬ್ಬು ಬೆಳೆ ಬೆಳೆಯಲು ಮತ್ತು ಅಂತರ ಬೆಳೆ ಬೇಸಾಯ ಜೊತೆಗೆ ಹನಿ ನೀರಾವರಿ ಅಳವಡಿಸಿಕೊಳ್ಳಬೇಕು. ಜೊತೆಗೆ ಕಲ್ಲಂಗಡಿ ಬೆಳೆ 70 ದಿನಕ್ಕೆ ಬರುತ್ತದೆ. ಅದನ್ನು ಕೂಡ ನೈಸರ್ಗಿಕ ಸಂಪತ್ತು ಬಳಸಿಕೊಂಡು ಪೋಷಕಾಂಶಗಳ ಜೊತೆಗೂಡಿ ಬೆಳೆ ಬೆಳೆಯಬೇಕು ಎಂದರು.
ಸರ್, ಎಲ್ರಿಗೂ ನಮಸ್ಕಾರ. ತಿಂಡಿ ತಿಂದ್ರಲ್ಲ? ಏನ್ ಮುದ್ದೆ ತಿಂತೀರಾ, ರೊಟ್ಟಿ ತಿಂತೀರಾ? ರೊಟ್ಟಿ. ಮುದ್ದೆ ಮುದ್ದೆ ಸಿಗಂಗಿಲ್ಲ. ಮುದ್ದೆ ಬರ್ಬೇಕು ಅಂದ್ರೆ ಆ ಕಡೆ ಹೋಗ್ಬೇಕಲ್ಲ. ಓಕೆ ಸರ್, ಇಲ್ಲಿ ಮೇಜರ್ ಆಗಿ ಯಾವ್ಯಾವ ಬೆಳೆ ಜಾಸ್ತಿ ಬೆಳೀತಿದ್ದೀರಾ ನೀವು? ಮೇಲೆ ಅಂದ್ರೆ ನೀನು ಓದು, ಚೆನ್ನಾಗಿ ಓದು, ನೀನು ನಂತರ ಕಷ್ಟ ಪಡ್ಬೇಡ ಅನ್ನೋದೊಂದು ಮನಸ್ಥಿತಿ ನಮ್ಗೆಲ್ಲ ಇದೆ ಅಲ್ವಾ? ಹೌದು. ಬಾಗಲಕೋಟೆನಲ್ಲಿ ನಾವೇನ್ ಜರ್ನಿ ಮಾಡಿದ್ವಿ, ಬಾಗಲಕೋಟೆಯಿಂದ ಈ ಕಡೆಗೆ ಬೆಳಗಾವಿಗೆ ಬಂದ್ವಿ. ನೀರಿನ ಕೊರತೆ ಇದೆಯಾ? ಜಾಸ್ತಿ ಇದೆಯಾ? ನೀರಿನ ಕೊರತೆ ಜಾಸ್ತಿ ಇದೆಯಾ? ಇಲ್ಲ, ಬೆಳಿಬಹುದು ಅಲ್ವಾ? ತೋಟಗಾರಿಕೆ ಬೆಳೆಗಳನ್ನು ಸಹ ನಾವು ಬೆಳಿಬಹುದು. ಹಾಗಿದ್ಮೇಲೆ ತೋಟಗಾರಿಕೆ ಬೆಳೆಗಳನ್ನ ಯಾಕೆ ಬೆಳೀತಾ ಇಲ್ಲ? ಯಾಕೆ ಬೆಳೀತಾ ಇಲ್ಲ? ಒಂದು ಕಬ್ಬು.
ಶ್ರೀಕಾಂತ್ ಹಿರೇಮಠ್ ಮಾತನಾಡಿ, ಕೃಷಿ ಯಾಂತ್ರೀಕರಣ, ಆಧುನಿಕ ಉಪಕರಣಗಳ ಬಳಕೆ ಮತ್ತು ಪ್ರಾತ್ಯಕ್ಷಿತೆ, ಟ್ರ್ಯಾಕ್ಟರ್ ನಿರ್ವಹಣೆ, ಕೃಷಿ, ತೋಟಗಾರಿಕೆ, ರೇಷ್ಮೆ ಬೆಳೆಗಳ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ಜೊತೆಗೆ ಕೃಷಿ, ಜೇನು ಕೃಷಿ, ಕೈತೋಟ ಮತ್ತು ತಾರಸಿ ತೋಟದ ನಿರ್ವಹಣೆ, ಕೃಷಿ ಆಧುನಿಕ ತಂತ್ರಜ್ಞಾನಗಳ ಬಳಕೆ ಇತ್ಯಾದಿಗಳ ಬಗ್ಗೆ ತರಬೇತಿ ನೀಡಲಾಗುತ್ತಿದ್ದು, ತರಗತಿಗಳ ಅಧ್ಯಯನದ ಜೊತೆಗೆ ತಾಕುಗಳ ಪ್ರಾತ್ಯಕ್ಷಿತೆಗಳು ಉಚಿತವಾಗಿ ಎಸ್ಕಾರ್ಟ್ಸ್ ಸಂಸ್ಥೆ ನೀಡುತ್ತಿದ್ದು, ಅದರ ಉಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಚೆನ್ನಾಗಿತ್ತು, ಬಟ್ ಬಂದಿಲ್ಲ. ನೋಡೋಣ, ಸ್ಟಾರ್ಟ್ ಆದ್ಮೇಲೆ ಯಾರೋ ಒಬ್ಬೊಬ್ರು ಒಬ್ಬರು ಬರ್ತಾರೆ. ಪ್ರೇಮಾ ಮೇಡಮ್ ಅವರು ನಿಮ್ಗೆ ಇವತ್ತು ಅಗ್ರಿಕಲ್ಚರ್ ಮತ್ತೆ ನೀವು ಬೆಳೆ ಬೆಳೆಯುವ ಏನು ಬೆಳೆ ಬೆಳೀತೀರಾ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತಾರೆ.
ಈ ಸಮಯದಲ್ಲಿ ಪ್ರಗತಿಪರ ರೈತರಾದ ರವಿ ಕುರ್ಬೆಟ್, ಮಲ್ಲಿಕಾರ್ಜುನ್ ಬೈಲ್ವಾಡ್, ವಿಶ್ವನಾಥ್ ರೇವಣ್ಣವರ್, ಅಡಿವೆಪ್ಪ ಖಾರಾವಿ, ಬಸವರಾಜ್ ಆಂಬಡಘಟ್ಟಿ, ಬಸವರಾಜ್ ರೇವಣ್ಣವರ್, ಮಲ್ಲಿಕಾರ್ಜುನ್ ಭೋಗೂರ್, ನಾಗನಗೌಡ ಪಾಟೀಲ್, ಬಸವರಾಜ್ ಚಳಕೊಪ್, ರವಿ ಮಾವಿನಕಟ್ಟಿ, ಉಮೇಶ್ ಬೋಗೂರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮರಕುಂಬಿಯಿಂದ ಉಮೇಶ್ ಬೋಗೂರ್.